ವಿಜಯಕಾಳಿ ತುಂಬ ನಂಬಿದ್ದೀನಿ. ನನಗೆ ಒಂದು ಸ್ವಲ್ಪ ಕೆಲಸ ಆಗಬೇಕಾಯ್ತು, ಆಗಿದೆ. ನನಗೆ ದೇವರು ಅಂದ್ರೆ ಪ್ರಾಣ, ಗುರುಗಳು ಅಂದ್ರೆ ಇಷ್ಟ. ಇಲ್ಲಿ ಇರೋ ಜನಗಳಿಗೂ ಇಷ್ಟಪಡ್ತೀವಿ. ಅವರಲ್ಲಿ ಮೋಸ ಇಲ್ಲ, ದಗ ಇಲ್ಲ. ನಾನು ಇಲ್ಲಿ ಬಂದಾಗಿಂದ ಸ್ವಲ್ಪ ನಾನು ಮನೇಲಿ ಶಾಂತಿ ನೆಮ್ಮದಿ ಸಿಗ್ತಾ ಇದೆ. ನಂದು ಹಳೆಯ ಮಕ್ಕಳು ಸುಖವಾಗಿದ್ದಾರೆ. ನಾನು ಆ ದೇವ್ರನ್ನ ಭಾಳ ನೆಮ್ತಾ ಇದ್ದೀನಿ. ಕೈ ಕಾಲೆಲ್ಲ ನೋವು ಬರ್ತಾ ಇತ್ತು, ನೋವಿಲ್ಲ ಈಗ, ಅದು ನಿಂತೋಯ್ತು. ಮತ್ತೆ ಕಾಲು ಕೈ ಊದ್ಕೋತಾ ಇತ್ತು, ಅದು ಇಲ್ಲ. ನನ್ನ ಗಂಟ್ಲು ಸ್ವಲ್ಪ ಸಮಸ್ಯೆ ಇತ್ತು, ಪರವಾಗಿಲ್ಲ, ಸೊರಗ್ತಾ ಇದೆ ಈಗ. ಉಸಿರಾಡಕ್ ಆಯ್ತಿರ್ಲಿಲ್ಲ, ಈಗ ಪರವಾಗಿಲ್ಲ. ಮನೇಲೆಲ್ಲ ನಂಗೆ ನೆಮ್ಮದಿ ಕೊಡ್ತಾ ಇದೆ, ನೆಮ್ಮದಿ ದೇವ್ರನ್ನ. ನಮ್ಮ ಅಕ್ಕರೊಬ್ರಿಗೆ ಮಕ್ಕಳು ಬೇಕು ಬೇಡ್ತಾ ಇದ್ದೀವಿ, ಅದಿನ್ನೂ ಫಲಿಸಿಲ್ಲ, ಅದು ಫಲಿಸೋದು ನೆಮ್ತೀನಿ. ಇನ್ನೊಬ್ರು ಮನೆದು ಜಮೀನ್ದು ಯಾವುದೋ ಕೆಲಸ ಆಗಬೇಕು ಆಗಬೇಕು ಅಂತ ಬೇಡ್ಕೋತಾ ಇದ್ದೀವಿ ದೇವರಲ್ಲಿ, ಆದ್ರೆ ಸಾಕು. ಭಾಳ ಚೆನ್ನಾಗಿ ಸ್ವಾಮೀಜಿ ಭಾಳ ಒಳ್ಳೆಯವರು, ತುಂಬ ಭಕ್ತಿಯಿಂದ ಜನಗಳು ನೋಡ್ಕೋತಾರೆ. ನಾವು ಜನನ ಅಷ್ಟೇ ಇಷ್ಟಪಡ್ತೀವಿ. ನಾನು ಇಲ್ಲಿ ನನಗೆ ಭಾಳ ಇಷ್ಟ ದೇವರು ಅಂದರೆ. ಆದರೆ ಇಲ್ಲಿ ಮೋಸ ಆದಾಗ ಏನಿಲ್ಲ, ಭಾಳ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಸ್ವಾಮಿಗಳು ಇಲ್ಲಿ.